ನಮಸ್ತೆ ಫ್ರೆಂಡ್ಸ್, ಎಲ್ಲರಿಗೂ ಕೋಸ್ಟಲ್ ಟ್ರೇಡರ್ಗೆ ಸ್ವಾಗತ. ಇವತ್ತಿನ ಡೈಲಿ challenge ಹೇಗಿತ್ತು ಅಂತ ನೋಡೋಣ. ಸೊ ನಮ್ದು ಸ್ಕ್ರೀನ್ ಶಾಟ್ಸ್ ಅನ್ನೆಲ್ಲ ನೀವು ಟೆಲಿಗ್ರಾಮ್ ಗ್ರೂಪಲ್ಲಿ ನೋಡಿ, ನಾ ಇಲ್ಲಿ ಹಾಕ್ಲಿಕ್ಕೆ ಹೋಗಲ್ಲ. We already passing 78, 79th day, I hope so. So 79 ದಿವಸದಿಂದ ನಾವು ಫಾಲೋ ಮಾಡ್ತಾ ಇರುವಂತ ಒಂದೇ ಸ್ಟ್ರಾಟಜಿ ನಮ್ಮ ಲೈನ್ಸ್. ಆ ಲೈನ್ಸ್ ಎಷ್ಟು ಅಕ್ಯುರೇಟ್ ಆಗಿ ವರ್ಕ್ ಆಗ್ತಿದೆ ಅಂತ ನೀವು ಈಗ ನಮ್ಮ 79 ವಿಡಿಯೋಗಳಲ್ಲಿ ನೋಡ್ಬೋದು. ಒಂದೆರಡು ದಿವಸ ಅಲ್ಲ, 79 ದಿವಸ, 90 ದಿವಸ challenge ತಗೊಂಡು ಮಾಡ್ತಾ ಇದ್ದೀವಿ. ಆ ಮಾರ್ಕೆಟ್ ಪ್ರಕಾರನೇ ಎಲ್ಲ ದಿವಸನೂ ಆ ಲೈನ್ಸ್ ವರ್ಕ್ ಆಗ್ತಾ ಇದೆ. ಸೊ ಇಲ್ಲಿ ನೀವು ನೋಡ್ಬೋದು, ಇವತ್ತು ಸಹ ಸೇಮ್ ಆಸ್ ಯೂಶುವಲ್ ಆಗಿದೆ. ಇವತ್ತೆಲ್ಲ ವಾಲಟೈಲ್ ಮಾರ್ಕೆಟ್, ಫಾಲ್ ಡೌನು, ತಿರ್ಗಾ ಫಾಲ್ ಅಪ್, ಈ ರೀತಿ ವಾಲಟೈಲ್ ಇದೆ ಮಾರ್ಕೆಟ್. ಬಟ್ ನಾವು ಮಾತ್ರ ಎಕ್ಸಾಕ್ಟ್ಲಿ ಎಂಟ್ರಿ ಇದೇ ಸೆಕೆಂಡ್ ಕ್ಯಾಂಡಲ್ ಅಲ್ಲಿ ಎಂಟ್ರಿ ತಗೊಂಡಿದ್ದೀವಿ. ಸೆಕೆಂಡ್ ಕ್ಯಾಂಡಲ್ ಅಲ್ಲಿ ನಾವು ಎಕ್ಸಿಟ್ ಮಾಡಿದ್ದೀವಿ. ಅಂಡ್ ಅಗೇನ್ ಸೆಕೆಂಡ್ ಎಂಟ್ರಿ ನಮಗೆ ಪುಟ್ ಸೈಡ್ ಅಲ್ಲಿ ಬಂದಿತ್ತು. ಸೊ ಪುಟ್ ಸೈಡ್ ಅಲ್ಲೂ ನಾವು ಇಲ್ಲಿವರೆಗೆ ಈ ಝೋನ್ ಮಾರ್ಕಿಂಗ್ ಮಾಡಿದ್ರಿಂದ ಈ ಝೋನ್ ವರೆಗೆ ನಾವು ಕಾದು ಎಂಟ್ರಿ ರೇಟ್ ತಗೊಂಡಿದ್ವಿ. And again second half section ಅಲ್ಲೂ ಅಷ್ಟೇ ರೀಟೆಸ್ಟ್ ಟ್ರೇಡ್ ಅನ್ನು ನಾವು ಮಾಡಿ ಎಕ್ಸಾಕ್ಟ್ಲಿ ಒಂದು ಟ್ರೇಡ್ ಅನ್ನ ಪಾಸ್ ಮಾಡಿದ್ವಿ. ಸೊ ಈ ರೀತಿ ನಾವು ಮೂರು ಟ್ರೇಡ್ ಇವತ್ತು ಮಾಡಿದ್ವಿ, ಮೂರು ಸಹ 20 ಪಾಯಿಂಟ್ಸ್ ಅಂಡ್ ಅಬೋವ್ ಬಂದಿದೆ. ನೋಡಿ, ಬೆಳಿಗ್ಗೆ ಫಸ್ಟ್ ಮಾರ್ನಿಂಗ್ ಟ್ರೇಡ್ ನೋಡಿ, ನಾವು ಸೆಕೆಂಡ್ ಕ್ಯಾಂಡಲ್ ಅಲ್ಲೇ ತಗೊಂಡಿದ್ದೀವಿ. ಯಾಕೆಂದ್ರೆ ನಮ್ಮ ಹತ್ರ ಆಲ್ರೆಡಿ ಒಂದು ಲೈನ್ ಇತ್ತು. ಸೊ ಒಂದು ಝೋನ್ ಮಾರ್ಕಿಂಗ್ ಆಗಿತ್ತು. ಸೊ ಒಂದು ಝೋನ್ ಮಾರ್ಕಿಂಗ್ ಆಗಿತ್ತು, ಲೈನ್ಸ್ ರೆಡಿ ಇತ್ತು. ಸೊ ಫಸ್ಟ್ ಕ್ಯಾಂಡಲ್ ನಮಗೆ ಫಾರ್ಮೇಶನ್ ಆಗಿ ರೀಟೆಸ್ಟ್ ಆಗಿ ಬರ್ತಿದ್ದಾಗಲೇ ನಾವು ಇಲ್ಲಿ ತಗೊಂಡಿದ್ದೀವಿ. ಸೊ 120, 122 ಅಲ್ಲಿ ನಾವು ತಗೊಂಡಿದ್ದೀವಿ. 122 ತಗೊಂಡವರು ಮಿನಿಮಮ್ 143 ವರೆಗೆ ನಾವು ಎಕ್ಸ್ಪೆಕ್ಟ್ ಮಾಡ್ಕೊಂಡು ಕೂತಿದ್ವಿ. ಬಟ್ ಅದು ಅಚಾನಕ್ ಆಗಿ ಬ್ರೇಕ್ ಆಗಿ ಅದು ಒಳ್ಳೆ ಮೂಮೆಂಟಮ್ ಕೊಟ್ಟಿದೆ. ಸೊ ಎಲ್ಲ 30 ಪಾಯಿಂಟ್ಸ್ ವರೆಗೂ ಕ್ಯಾಪ್ಚರ್ ಮಾಡಿದ್ವಿ, ಓಕೆನಾ? ಸೊ ಅದಾದ ನಂತರ ರೀಟೆಸ್ಟ್ ಆದಾಗ ಕೆಲವರು ಮಿಸ್ ಮಾಡ್ಕೊಂಡವ್ರಿಗೆ ರೀಟೆಸ್ಟ್ ಆದ್ಮೇಲಿಂದ ಟ್ರೇಡ್ ಸಿಕ್ಕಿದೆ, ಅವರು ಸಹ 20 ಪಾಯಿಂಟ್ಸ್ ಅನ್ನ ಕ್ಯಾಪ್ಚರ್ ಮಾಡಿದ್ದಾರೆ. Okay fine. Second half ಅಲ್ಲಿ ನಮಗೆ ಪಿ ಸೈಡ್ ಅಲ್ಲಿ ಟ್ರೇಡ್ ಸಿಕ್ಕಿದೆ ಮಧ್ಯಾಹ್ನದ ಮೇಲೆ. ಪುಟ್ ಸೈಡ್ ಅಲ್ಲೂ ಅಷ್ಟೇ ನಮಗೆ ಒಳ್ಳೆ ಟ್ರೇಡೇ ಸಿಕ್ಕಿದೆ. ಲೈಕ್ ಪುಟ್ ಸೈಡ್ ಅಲ್ಲಿ ನೋಡಿ, ಇದು ರೀಟೆಸ್ಟ್ ಆಗಿ ಬಂದ ಮೇಲೆ ನಾವು ತಗೊಂಡಿದ್ದೀವಿ. ಸೊ ನಾವು ಎಕ್ಸ್ಪೆಕ್ಟ್ ಮಾಡ್ತಿದ್ದಿದ್ದು 90. ಸೊ ಅದು 90 ವರೆಗೆ ಬರ್ತಿದ್ದಂಗೆ ನಾವು ಎಕ್ಸಿಟ್ ಮಾಡಿದ್ವಿ 20 ಪಾಯಿಂಟ್ಸ್, ಓಕೆನಾ? ಅಂಡ್ ನೆಕ್ಸ್ಟ್ ಒಂದು ಟ್ರೇಡ್ ಅನ್ನು ನಾವು ಎಕ್ಸ್ಪೆಕ್ಟ್ ಮಾಡಿದ್ದು, ಅದು ಬರಲಿಲ್ಲ. ಬ್ರೇಕ್ಔಟ್ ಟ್ರೇಡ್ ಎಕ್ಸ್ಪೆಕ್ಟ್ ಮಾಡಿದ್ವಿ, ಬಟ್ ಆ ಬ್ರೇಕ್ಔಟ್ ಟ್ರೇಡು ಬರಲಿಲ್ಲ. ತಿರ್ಗಾ ಒಂದ್ಸಲಿ ಝೋನ್ ವರೆಗೆ ಬರುತ್ತೆ ಅನ್ಕೊಂಡಿದ್ವಿ, ಬಟ್ ಅದು ಬರಲಿಲ್ಲ. ಸೊ ಈ ರೀತಿ ಇವತ್ತು ಡೇ ವಾಸ್ ಸೂಪರ್. ಸೊ ಯಾರ್ಯಾರು ಏನೇನೋ ಹೇಳೋದಕ್ಕೆ ಕಿವಿ ಕೊಡದೆ ನಿಮಗೆ ಸರಿ ಅನ್ಸಿದ್ರೆ ಬನ್ನಿ, ನಮ್ಮೊಟ್ಟಿಗೆ ಕೈ ಜೋಡಿಸಿ. ಎಷ್ಟು ಬೇಕಿದ್ರೆ ಒಂದೇ ಒಂದು ವಾರದ್ದು ನಮ್ಮೊಟ್ಟಿಗೆ ಲೈವ್ ಅಲ್ಲಿ ಇತ್ತು ನೋಡಿ. ಒಂದು ವಾರ ನಮ್ಮೊಟ್ಟಿಗೆ ಲೈವ್ ಪ್ರೋಗ್ರಾಮ್ ಅಲ್ಲಿ ಇದ್ದು ನಮ್ಮ ಟ್ರೇಡ್ ಹೇಗಿದೆ ಅಂತ ಎಕ್ಸ್ಪೀರಿಯನ್ಸ್ ಮಾಡಿ ಸ್ಯಾಟಿಸ್ಫೈಡ್ ಆದ್ರೆ ಮತ್ತೆ ನೀವು ಒನ್ ಮಂತ್ಗೆ ಲೈವ್ ನೋಡ್ಲಿಕ್ಕೆ ಬರ್ಬೋದು. ಅಂಡ್ ಇವನ್ then satisfy ಆದ್ಮೇಲಿಂದ ನೀವು ಅಡ್ವಾನ್ಸ್ ಕೋರ್ಸ್ ಬೈ ಮಾಡಿದ್ರೆ ಸಾಕು.
ಅಡ್ವಾನ್ಸ್ ಕೋರ್ಸ್ ಅರ್ಜೆಂಟ್ ಅಲ್ಲಿ ಬೈ ಮಾಡ್ಬೇಕಂತ ಹೇಳ್ತಾ ಇಲ್ಲ. ನಿಮ್ಗೆ ಕಾನ್ಫಿಡೆಂಟ್ ಬಿಲ್ಡ್ ಮಾಡಿದ ಮೇಲೆ ಬನ್ನಿ. ಎಲ್ಲೂ ಸಹ ಟ್ರಯಲ್ ರೂಮ್ ಕೊಟ್ಟು ಎಜುಕೇಶನ್ ಕೊಡಲ್ಲ. ನಾವಿಲ್ಲಿ ಟ್ರಯಲ್ ರೂಮ್ ಕೊಟ್ಟು ಎಜುಕೇಶನ್ ಕೊಟ್ಟಿದ್ದೀವಿ, ಓಕೆನಾ? ಸೊ ಎಲ್ಲರೂ ಬನ್ನಿ. ಅಂಡ್ ಇವಾಗ ಲೈವ್ ಅನ್ನ ಕಳಿಸ್ತಿದೀವಿ, ಲೈವ್ ಅನ್ನು ನೋಡಿ ನಿಮ್ಮ ಅಭಿಪ್ರಾಯವನ್ನ ತಿಳಿಸಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you, thank you very much. Open ವರೆಗೆ ಬಂತು, ಈಗ ಕ್ಲೋಸಿಂಗ್ ವರೆಗೆ ಎಕ್ಸ್ಪೆಕ್ಟಿಂಗ್ 113. ಓಕೆ, ಇದು ರಿವರ್ಸ್ ಆದಾಗ ಓಪನಿಂಗ್ ದಾಟಿದಾಗ ಓಪನಿಂಗ್ 121 ಇದೆ, 122ಗೆ ನಾವು ಬೈ ಮಾಡೋಣ. 122 ಬೈ ಮಾಡೋಣ. ಕಾಲ್ ಅಲ್ಲಿ ನೋಡಿ, ಇದು ರೀಟೆಸ್ಟ್ ಮಾಡಿ ಬರ್ತಾ ಇದೆ ಅಂತ ಕನ್ಫರ್ಮೇಶನ್ ಅಲ್ಲಿ ನಾವಿದು ದಾಟಿದಾಗ ಇದ್ರ ಹೈ ಎಷ್ಟಿದೆ? 123. ಎಸ್, ಬಂತು ನೋಡಿ. ತಕೊಂಡಿದಾರ? ತಕೊಳ್ಳಿ, ಈಗ ತಕೊಳ್ಳಿ, ಹೋಗುತ್ತೆ ಹೋಗುತ್ತೆ, 143 ವರೆಗೆ ಹೋಗುತ್ತೆ. ವೆರಿ ಫಾಸ್ಟ್ ಇತ್ತು, ಏಳತ್ರೊಳಗೆ ಬಂದಿದೆ. ಬಿಟ್ಟವರು ಈ ಹೈ ದಾಟಿದಾಗ ಬೈ ಮಾಡಕ್ ಟ್ರೈ ಮಾಡಿ. ಹೈ ದಾಟಿದಾಗ ಇದ್ರ ಹೈ 131 ಇದೆ, 131 ದಾಟಿದಾಗ ತಕೊಳ್ಳಿ. ಸ್ಟಾಪ್ ಲಾಸ್ ನಿಮ್ಗೆ 109, 109 ಬೇಡ, 115. ಈಗ ನೋಡಿ ಬರ್ತಾ ಇದೆ 132, 33, super, 34, super, 35, 43 ವರೆಗೆ ಹೋಗ್ಲಿಕ್ಕೆ ಯಾರೆಲ್ಲ ಇದಿರೋ ಹೋಲ್ಡ್ ಅಲ್ಲಿ ಇರಿ. 36, 37, 43, ಮಿನಿಮಮ್ 43 ವೆಯ್ಟ್ ಮಾಡಿ. 38 ವರೆಗೆ ಬಂತು. ಸ್ಟಾಪ್ ಲಾಸ್ ಮುಂದೆ ತನ್ನಿ, ಬೇಕಿದ್ರೆ ಕಾಸ್ಟ್ ಟು ಕಾಸ್ಟ್ ಇಟ್ಕೊಳ್ಳಿ. ಓಕೆ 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 ಓಕೆ, 39 ಬಿಡೋಣ ಸರ್, 39 ಬಿಡೋಣ, 39 ಬಿಡೋಣ, 43 ಬೇಡ, 39. ಈಗ ತಿರ್ಗಾ ಒಂದ್ಸಲಿ ಬರುತ್ತೆ. 37, 37, 38, 39 ಬಂತು, ಬಂತು, 39, 40ನೂ ಬಂತು. ಬಿಡ್ಬೋದು ಸರ್, ಬಿಡ್ಬೋದು.
ಎಸ್, 43ನು ಬಂತು ಸರ್, 43ನು ಬಂತು. ಸೂಪರ್. ಯಾರೆಲ್ಲ ಇದ್ದೀರಿ ನೋಡಿ, ಅದಕ್ಕೆ ಹೇಳಿದ್ದು ಒಳ್ಳೆ ಇವತ್ತು ಕಾಲ್ ಇದೆ ಅಂತ. ಯಾರೆಲ್ಲ ತಕೊಂಡ್ರೋ ಗೊತ್ತಿಲ್ಲ. ವೆರಿ ಫಾಸ್ಟ್, ವೆರಿ ಫಾಸ್ಟ್ ಅಲ್ಲಿ ಇತ್ತು. ಸೂಪರ್ ಬಂತು ಸರ್, ಸೂಪರ್ ಬಂತು. ಯಾರೆಲ್ಲ ಇದ್ದೀರಾ ಇನ್ನು? ಯಾರೆಲ್ಲ ಇದ್ದೀರಿ? 128 ಇಂದ 139. ಸೂಪರ್ ಸರ್, ಹೋಗ್ತಾ ಇದೆ, ಇನ್ನೂ ಹೋಗ್ತಾ ಇದೆ. ಯಾರ್ಯಾರು ಇದ್ದೀರಾ? Okay, 115, 126 to 140. Super sir, good sir. Okay, ಇನ್ನು 2 ಮಿನಿಟ್ಸ್ ಇದೆ. 2 ಮಿನಿಟ್ಸ್ ಅಲ್ಲಿ ಇದಕ್ಕಿಂತ ಮೇಲೆ ಕ್ಲೋಸಿಂಗ್ ಕೊಟ್ರೆ, 110 ಮೇಲೆ ಕ್ಲೋಸಿಂಗ್ ಕೊಟ್ರೆ ನಾವು 116 ಅಲ್ಲಿ ಬೈ ಮಾಡೋದು. 116 ಬೈ ಮಾಡಿದ್ರೆ ನಮ್ಮ stop loss 106 and target 131. ಅದೇ same put 116 buy, stop loss 106, target 131. ಈಗ ತಗೊಳ್ಳೋರು ತಗೊಬೋದು, ತೊಂದ್ರೆ ಇಲ್ಲ. ಈಗ ತಗೊಳ್ಳೋರು ತಗೊಬೋದು. ಕ್ಲೋಸಿಂಗ್ ಆಗ್ಲಿಕ್ಕೆ ಇನ್ನೊಂದು 6 ನಿಮಿಷ ಇದೆ ನೋಡಿ. ತಗೊಳ್ಳೋರು ತಗೊಳ್ಳಿ. ಇದ್ರದ್ದು ಓಪನಿಂಗ್ ಟರ್ನ್ ಆದಾಗ 116 best price, 116, 116, 106 stop loss, 131 ನಮ್ಮ ಟಾರ್ಗೆಟ್. ಓಕೆ, 116 ಎಂಟ್ರಿ ಬಂದಿದೆ. 117, 118, 119, 121, 122, 23, 24, 25, 26, 27, 28, 29, 30. Target achieved sir. Wait ಮಾಡಿ ಬೇಕಿದ್ರೆ. 37, super. 38, 40, super. 41. ಯಾರೆಲ್ಲ ಇದ್ದೀರಿ? ಎಕ್ಸಿಟ್ ಮಾಡಿ, ಎಕ್ಸಿಟ್ ಮಾಡಿ. ಸೂಪರ್. ಯಾರೆಲ್ಲ ಇದ್ರಿ ಸರ್? 116 ಇಂದ 140 ವರೆಗೆ ಬಂದಿದೆ. ಟಿಲ್ 140 ಕ್ಯಾಪ್ಚರ್ಡ್ 24 ಪಾಯಿಂಟ್. ಅದಕ್ಕೆ ಹೇಳಿದ್ದು ಅಲರ್ಟ್ ಇರಬೇಕು ಅಂತ. 115 to 129. Okay sir, good.